ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಜನಾರ್ದನ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಅಂದ್ರೆ ಎಷ್ಟು ಇಂಪಾರ್ಟೆಂಟು. ಸೊ ದುಡ್ಡು ಇಂಪಾರ್ಟೆಂಟು, ಬಟ್ ಆ ದುಡ್ಡನ್ನ ಬೆಳೆಸೋದು ಇಂಪಾರ್ಟೆಂಟ್ ಅಲ್ವಾ? ಸೊ ಅದಕ್ಕೆ ಇವತ್ತು ನಾನು ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಎಷ್ಟು ಇಂಪಾರ್ಟೆಂಟು, ನೀವು ಎಲ್ಲೆಲ್ಲಿ ಕಾಂಪೌಂಡಿಂಗ್ ಆಗುತ್ತೆ ನಮ್ಮ ಮನಿ ಅಂತೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ಮತ್ತೆ ಎಕ್ಸಾಂಪಲ್ ಮುಖಾಂತರ ಈಸಿಯಾಗಿ ನಿಮ್ಗೆ ಅರ್ಥ ಆಗೋ ಥರ ನಾನು ಹೇಳ್ತಾ ಇದ್ದೀನಿ. ಸೊ ಟಾಪಿಕ್ ಹೋಗೋದಕ್ಕಿಂತ ಮುಂಚೆ ಇನ್ನೊಂದು ಚಾನಲ್ ಸಬ್ಸ್ಕ್ರೈಬ್ ಆಗಲ್ಲ, ದಯವಿಟ್ಟು ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡಿ. ಆವಾಗಲೇ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಶನ್ ಬರೋದು. ಫೈನ್. ಸೊ ಎಕ್ಸಾಂಪಲ್ ಮುಖಾಂತರ ಹೇಳ್ತಾ ಇದ್ದೀನಿ ನಾನು. ರಾಮ್, ರಾಕಿ, ರಾಜೇಶ್ ಅಂತ ಮೂರು ಜನ ಇರ್ತಾರೆ. ಸೊ ಈ ಮೂರು ಜನಕ್ಕೂ ಇಪ್ಪತ್ತ್ಮೂರು ವಯಸ್ಸು. ಸೊ ಈ ಮೂರು ಜನ ಒಂದೇ ಕಾಲೇಜಲ್ಲಿ ಓದ್ತಾರೆ, ಮತ್ತೆ ಕೆಲಸನೂ ಸಿಗುತ್ತೆ, ಸಿಮಿಲರ್ ಕೆಲಸ ಸಿಗುತ್ತೆ. ಸೊ ಈ ಮೂರು ಜನ ಅರ್ನಿಂಗ್ ಮಾಡ್ತಾ ಇರ್ತಾರೆ. ಸೊ ಪರ್ ಮಂತ್ ಈ ಮೂರು ಜನ ಟೆನ್ ತೌಸಂಡ್ ಇನ್ವೆಸ್ಟ್ ಮಾಡೋಣ ಅಂತ ಯೋಚನೆ ಮಾಡ್ತಾರೆ. ಬಟ್ ಟೆನ್ ತೌಸಂಡ್ನ ಎಲ್ಲರೂ ಒಂದೇ ಥರ ಇನ್ವೆಸ್ಟ್ ಮಾಡೋದಿಲ್ಲ. ಮೂರು ಜನನು ಡಿಫ್ರೆಂಟ್ ಡಿಫ್ರೆಂಟ್ ಕ್ಲಾಸಸ್ ಅಲ್ಲಿ ಹಾಕ್ತಾರೆ, ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಸೆಕ್ಟರ್ಸ್ ಅಲ್ಲಿ ಹಾಕ್ತಾರೆ, ಡಿಫ್ರೆಂಟ್ ಡಿಫ್ರೆಂಟ್ ಅವ್ರ ಸ್ಟ್ರಾಟಜಿಯಲ್ಲಿ ಹಾಕ್ತಾರೆ. ಸೊ ಫಸ್ಟ್ನೇದಾಗಿ ನೋಡೋಣ ರಾಮ್ ಏನ್ ಮಾಡ್ತಾನೆ ಅಂತ. ಸೊ ರಾಮು ಮಿಡ್ಲ್ ಕ್ಲಾಸ್ ಹುಡುಗ. ಸೊ ಅವ್ನು ರಾಮು ತಂದೆನ ಕೇಳ್ತಾನೆ, ಅಪ್ಪ ಟೆನ್ ತೌಸಂಡ್ ನಾನು ಸೇವ್ ಮಾಡ್ತಾ ಇದ್ದೀನಿ ತಿಂಗಳಿಗೆ, ಸೊ ಎಲ್ಲಿ ಇನ್ವೆಸ್ಟ್ ಮಾಡ್ಬೇಕು ನಾನು ಅಂತ. ಅಪ್ಪ ಹೇಳ್ತಾರೆ, ಮಿಡ್ಲ್ ಕ್ಲಾಸ್ ಅಲ್ವಾ, ತುಂಬಾ ಸೇಫ್ಟಿ ನೋಡ್ತಾರೆ. ಸೊ ಅದರಿಂದ ಅಪ್ಪ ಹೇಳ್ತಾರೆ, ಅಪ್ಪ ಒಂದು ಎಫ್ ಡಿ ಎಲ್ ಹಾಕು, ಮತ್ತೆ ಒಂದು ಸ್ವಲ್ಪ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ಬಿಡು ಅಂತ ಹೇಳ್ತಾರೆ. ಸೊ ಅವ್ರ ತಂದೆಗೆ ಸೇಫ್ಟಿ ಮುಖ್ಯ. ಬಟ್ ಅದೇ ಥರ ರಾಮು ಸಹ ಎಫ್ ಡಿ ಅಲ್ಲಿ ಇನ್ವೆಸ್ಟ್ ಮಾಡ್ತಾನೆ, ಮತ್ತೆ ಗೋಲ್ಡ್ ಸ್ವಲ್ಪ ಇನ್ವೆಸ್ಟ್ ಮಾಡ್ತಾನೆ. ಅಂದ್ರೆ ಅರ್ಧ ಅರ್ಧ ಮಾಡ್ತಾನೆ, ಫೈವ್ ತೌಸಂಡ್ ಇದರಲ್ಲಿ, ಫೈವ್ ತೌಸಂಡ್ ಗೋಲ್ಡಲ್ಲಿ. ನಿಮ್ಗೆ ಗೊತ್ತಿದ್ದಂಗೆ ಎಫ್ ಡಿ ಅಲ್ಲಿ ಫಿಕ್ಸ್ಡ್ ಡೆಪಾಸಿಟ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಪರ್ ಆನಮ್ಗೆ ಎಷ್ಟು ಇಂಟ್ರೆಸ್ಟ್ ಕೊಡ್ತಾರೆ? Maximum seven percent per annum per annum ಕೊಡ್ಬೋದು. ಮತ್ತೆ ಗೋಲ್ಡ್ ಅಲ್ಲಿ ಸೊ ಇವ್ರಿಬ್ ಇವ್ರು ಮೂರು ಜನ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡ್ತಾ ಇರೋದು ಒಂದು ತರ್ಟಿ ಇಯರ್ಸ್. ಸೊ ನಾವು gold history thirty year history ತಗೊಂಡ್ರೆ so gold nine percent per annum growth growth ಆಗ್ತಿದೆ. ಸೊ ಎಫ್ ಡಿ ಅಲ್ಲಿ ಸೆವೆನ್ ಪರ್ಸೆಂಟು, ಗೋಲ್ಡ್ ಅಲ್ಲಿ ನೈನ್ ಪರ್ಸೆಂಟು. ಸೊ ರಾಮ್ ಈ ತರ fifty fifty percent, ten thousand five thousand gold ಅಲ್ಲಿ ಫೈವ್ ತೌಸಂಡ್ ಎಫ್ ಡಿ ಅಲ್ಲಿ ಆಗ್ದ ರಾಮು. ಸೊ ರಾಕಿ ನೋಡೋಣ. ರಾಕಿ ಬಂದು ಒಂದು ಅಪ್ಪರ್ ಮಿಡ್ಲ್ ಕ್ಲಾಸ್ ಹುಡುಗ. ಸೊ ಈ ಅಪ್ಪರ್ ಮಿಡ್ಲ್ ಕ್ಲಾಸ್ ಹುಡುಗ ಅವ್ರ ತಂದೆನ ಕೇಳ್ತಾನೆ, ಅಪ್ಪ ನಾನು ಟೆನ್ ತೌಸಂಡ್ ಉಳಿಸ್ತಾ ಇದ್ದೀನಿ, ನಾನು ಎಲ್ಲಿ ಇನ್ವೆಸ್ಟ್ ಮಾಡಲಿ ಅಂತ ಹೇಳ್ತಾನೆ. ಸೊ ಅವ್ರ ಅಪ್ಪ ಹೇಳ್ತಾರೆ, ಸೊ ಅಪ್ಪರ್ ಮಿಡ್ಲ್ ಕ್ಲಾಸ್ ಇರೋದ್ರಿಂದ ಅವ್ರು ನಾಲೆಜಬಲ್ ಇರ್ತಾರೆ, ಸೊ ಅವ್ರಿಗೆ ಎಜುಕೇಟೆಡ್ ಇರ್ತಾರೆ ಅವ್ರ ತಂದೆ ತಾಯಿ. ಅವ್ರು ಹೇಳ್ತಾರೆ, ಅಪ್ಪ ನಿನ್ನ ಫೈನಾನ್ಷಿಯಲ್ ಡಿಸಿಷನ್ನ ನೀನು ರಿಸರ್ಚ್ ಮಾಡಿ, ನೀನು ಓನಾಗಿ ಡಿಸಿಷನ್ ತಗೋ, ನಿನ್ನ ದುಡ್ಡು ನೀನು ನೀನು ಹೆಂಗಾದ್ರೂ ಇನ್ವೆಸ್ಟ್ ಮಾಡು ಅಂತ ಅವ್ನು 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 ಇದಕ್ಕೆ ಬಿಟ್ಬಿಡ್ತಾರೆ. ಸೊ ಅವಾಗ ಅವನೇನು ಮಾಡ್ತಾನೆ ರಾಕಿ, ಸೊ ಅವನು ಓಕೆ ನನಗೆ ಒಂದು ಸ್ವಲ್ಪ ಬಡ್ಡಿ ಜಾಸ್ತಿನೂ ಬರಬೇಕು, ಸೇಫ್ಟಿನೂ ಇರಬೇಕಂತ ಯೋಚನೆ ಮಾಡಿ ಸ್ವಲ್ಪ ರಿಸರ್ಚ್ ಮಾಡಿ ಅವನು ಫೈವ್ ತೌಸಂಡ್ನ ಡೆಪ್ಟ್ ಫಂಡಲ್ಲಿ ಹಾಕಿ ಇನ್ನೊಂದು ಫೈವ್ ತೌಸಂಡ್ನ ಈಕ್ವಿಟಿ ಫಂಡಲ್ಲಿ ಹಾಕ್ತಾನೆ. ಸೊ ಈ ರೀತಿ ರಾಕಿ ಈ ರೀತಿ ಇನ್ವೆಸ್ಟ್ ಮಾಡ್ತಾನೆ. ಅದೇ ಫೈವ್ ತೌಸಂಡ್ನ ಬಾಂಡ್ಸು, ಡೆಪ್ಟ್ ಮ್ಯೂಚುವಲ್ ಫಂಡು, ರಿಸ್ಕ್ ಕಮ್ಮಿ ಇರುವಂಥ ಇನ್ಸ್ಟ್ರೂಮೆಂಟಲ್ಲಿ ಫೈವ್ ಫೈವ್ ತೌಸಂಡ್ ಇನ್ವೆಸ್ಟ್ ಮಾಡ್ತಾನೆ. ರಿಮೈನಿಂಗ್ ಫೈವ್ ತೌಸಂಡ್ನ ಈಕ್ವಿಟಿ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತಾನೆ. ಅಂದರೆ ಎಸ್ ಐ ಪಿ ಥರ ಮಾಡ್ಕೊಂಡು ಹೋಗ್ತಾನೆ ಈ ರಾಕಿ. ಸೊ ಎರಡಾಯ್ತು ಇವಾಗ. ಈ ಬಾಂಡ್ಸ್ ಡಿಬೆಂಚರ್ಸ್ ಎಲ್ಲ ಒಂದ್ ಕಡೆ, ಮತ್ತೆ ಇನ್ನೊಂದ್ ಕಡೆ ಈಕ್ವಿಟಿಯಲ್ಲಿ ಇನ್ವೆಸ್ಟ್ ಮಾಡ್ತಾನೆ, ಎರಡು ಕಡೆನೂ ಇನ್ವೆಸ್ಟ್ ಮಾಡ್ತಾನೆ ರಾಕಿ. ಸೊ ನಿಮಗೆ ಸೇಫ್ಟಿ ಆಗಿ ಇರಬೇಕು, ರಿಟರ್ನ್ ಸ್ವಲ್ಪ ಜಾಸ್ತಿ ಬರಬೇಕು ಅಂತೆಲ್ಲ ಈ ತರ ಡಿವೈಡ್ ಮಾಡ್ತಾನೆ ಐದು ಸಾವಿರ ಐದು ಸಾವಿರ ರಾಕಿ. ಸೊ ಇವಾಗ ರಾಜೇಶ್ ಬಂದು ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡ್ತಾನೆ ನೋಡೋಣ. ಸೊ ರಾಜೇಶ್ ಬಂದು ಇನ್ವೆಸ್ಟ್ಮೆಂಟ್ ಅಲ್ಲಿ ತುಂಬಾ ಇಂಟ್ರೆಸ್ಟ್ ಇರುತ್ತೆ ಅವನಿಗೆ. ಅಂದ್ರೆ ಈ ಬಿಲಿಯನೇರ್ಸ್ ಅಂದ್ರೆ ರಾಕೇಶ್ ಜುಂಜುನ್ವಾಲಾ ಆಗಿರ್ಬೋದು, ವಾರನ್ ಬಫೆಟ್ ಆಗಿರ್ಬೋದು, ಚಾರ್ಲಿ ಮಂಗರ್ ಆಗಿರ್ಬೋದು, ಅವರೆಲ್ಲ ಹೆಂಗ್ ಬಿಲಿಯನೇರ್ಸ್ ಆದ್ರು ಅಂತ ಸೊ ಥಿಂಕ್ ಮಾಡ್ತಾ ಇರ್ತಾನೆ. ಆಮೇಲೆ ಅವ್ರ ಬುಕ್ಸ್ ಎಲ್ಲ ಓದಕ್ ಸ್ಟಾರ್ಟ್ ಮಾಡ್ತಾನೆ, ಹೆಂಗೆ ಬಿಲಿಯನ ಬಿಲಿಯನರ್ಸ್ ಆದ್ರು ಇವರು ಅಂತ. ಮತ್ತೆ ಫೈನಾನ್ಷಿಯಲ್ ಬುಕ್ಸ್ ತುಂಬಾ ತಗೊಂಡು ಓದ್ತಾ ಇರ್ತಾನೆ. ಸೊ ಏನಕ್ಕೆ ನಾವು ಅವ್ರು ಹೆಂಗ್ ಶ್ರೀಮಂತರಾದ್ರು ಅಂತ, ಅವ್ರು ಏನೇನು ಮಿಸ್ಟೇಕ್ ಎಲ್ಲ ಮಾಡಿದಾರೆ ಅಂತಲ್ಲ ಅವ್ರು ಸ್ವಲ್ಪ ರಿಸರ್ಚ್ ಮಾಡ್ತಾರೆ. ಅದರಿಂದ ತಿಳ್ಕೊಂತಾನೆ, ಓಕೆ ನಾವು ಬರೀ ಕೆಲಸ ಮಾಡ್ತಾ ಇದ್ರೆ ಮಾತ್ರ ನಾವು ಶ್ರೀಮಂತರಾಗಲ್ಲ, ನಾವು ಬಿಸ್ನೆಸ್ ಮಾಡಬೇಕು ಅಥವಾ ಬಿಸ್ನೆಸ್ ಅಲ್ಲಿ ಪಾರ್ಟ್ನರ್ ಆಗಬೇಕು. ಸೊ ಆವಾಗಲೇ ನಾವು ಬಿಲಿಯನರ್ ಆಗೋದಕ್ಕೆ ಸಾಧ್ಯ ಅಂತ ರಾಜೇಶ್ಗೆ ಅರ್ಥ ಆಗುತ್ತೆ. ಸೊ ಆ ರಾಜೇಶು ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ, ಫಸ್ಟ್ ಅವನು ನಾಲೆಜ್ ತಗೊಂತಾನೆ, ಎಕ್ಸ್ಪರ್ಟ್ಸ್ ಇಂದ ಅಡ್ವೈಸ್ ತಗೊಂತಾನೆ ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು ಅಂತೇಳಿ. ಡೈರೆಕ್ಟ್ ಅವ್ನು ಇನ್ವೆಸ್ಟ್ ಮಾಡಕ್ ಹೋಗಿಲ್ಲ. ಮತ್ತೆ ಅವ್ನು ಫಸ್ಟ್ ಏನು ಅಂತ ಹೇಳಿದ್ರೆ ಎಮರ್ಜೆನ್ಸಿ ಫಂಡ್ ಕ್ರಿಯೇಟ್ ಮಾಡ್ತಾನೆ ರಾಜೇಶು. ಎಮರ್ಜೆನ್ಸಿ ಫಂಡ್ ಅಂತ ಹೇಳಿದ್ರೆ ಒಂದ್ ವರ್ಷದ್ದು ಎಮರ್ಜೆನ್ಸಿ ಫಂಡ್ ಹತ್ರ ಇರಬೇಕು, ಏನಾದ್ರು ಆದ್ರೆ ಎಮರ್ಜೆನ್ಸಿ ಫಂಡ್ ಸೇಫ್ಟಿ ಇರುತ್ತೆ ಅಂತೇಳಿ ಒಂದ್ ವರ್ಷದ್ದು ಎಮರ್ಜೆನ್ಸಿ ಫಂಡ್ ಇಟ್ಕೊಂತಾನೆ. ಅದಾದ್ಮೇಲೆ ಅವನು ಇನ್ವೆಸ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ. ರಾಜೇಶ್ ಸಹ ಟೆನ್ ತೌಸಂಡ್ ಪರ್ ಮಂತ್ಗೆ ಇನ್ವೆಸ್ಟ್ ಮಾಡ್ತಾ ಇರ್ತಾನೆ. ಸೊ ರಾಜೇಶ್ ಹೆಂಗ್ ಇನ್ವೆಸ್ಟ್ ಮಾಡ್ತಾನೆ ಅಂತ ಹೇಳಿದ್ರೆ ಫೈವ್ ತೌಸಂಡ್ ಇಂಡೆಕ್ಸ್ ಫಂಡ್ ಅಲ್ಲಿ ಹಾಕ್ತಾನೆ, ಇನ್ನೊಂದು ಫೈವ್ ತೌಸಂಡ್ ನ ಇನ್ ಓನ್ ಪಿಕ್ ಮಾಡಿ ಇಂಡಿವಿಜುವಲ್ ಸ್ಟಾಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾನೆ. ಯಾಕಂದ್ರೆ ರಾಜೇಶ್ ಫೈನಾನ್ಷಿಯಲ್ ನಾಲೆಜ್ ಇರುತ್ತೆ ಅವನಿಗೆ. ಸೊ ಅದರಿಂದ ಅವ್ನು ಓನ್ ಸ್ಟಾಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾನೆ. ಸೊ ಇವಾಗ ಇವನು index fund and own pick ಮಾಡಿರೋ ಸ್ಟಾಕ್ಸ್ ಅಲ್ಲಿ ಎರಡರಲ್ಲಿ ಇನ್ವೆಸ್ಟ್ ಮಾಡ್ತಾನೆ ರಾಜೇಶ್. ಮೂರ್ ಜನನು ಒಂದೇ ವಯಸ್ಸು ಇಪ್ಪತ್ಮೂರು. ಸೊ ಈ ಮೂರ್ ಜನ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಮೂವತ್ತು ವರ್ಷಕ್ಕೆ ಇನ್ವೆಸ್ಟ್ ಮಾಡ್ತಾ ಇರೋದು. ಸೊ ಇವ್ರು ಐವತ್ ಮೂರನೇ ವಯಸ್ಸಲ್ಲಿ ಈ ಮೂರ್ ಜನದ್ದು ವೆಲ್ತ್ ಎಷ್ಟು ಕ್ರಿಯೇಟ್ ಆಗಿದೆ ನೋಡೋಣ. ಸೊ ಈ ಮೂರ್ ಜನನು ಇವರ ಇನ್ವೆಸ್ಟ್ಮೆಂಟ್ ಬಂದು ತರ್ಟಿ ಸಿಕ್ಸ್ ಲ್ಯಾಕ್ಸ್ ನ ಇವ್ರು ಇನ್ವೆಸ್ಟ್ ಮಾಡಿರ್ತಾರೆ ಮೂವತ್ತು ವರ್ಷಕ್ಕೂ. ಫಸ್ಟ್ ರಾಮ್ ನೋಡೋಣ. ರಾಮ್ ಬಂದು ಫೈವ್ ಕೆ ಎಫ್ ಡಿ ಅಲ್ಲಿ ಫೈವ್ ಕೆ ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾನೆ. So five K yearly sixty thousand invest ಮಾಡ್ತಾನೆ. ತರ್ಟಿ ಇಯರ್ಸ್ಗೆ ಅದು ಏಯ್ಟೀನ್ ಲ್ಯಾಕ್ ಆಗಿ ಇನ್ವೆಸ್ಟ್ ಮಾಡಿರ್ತಾನೆ. So total seven percent fixed deposit ಅಂತ ಹೇಳಿದ್ರೆ ಟೋಟಲ್ ರಿಟರ್ನ್ ಬಂದು sixty one thousand thirty five thousand ಆಗಿರುತ್ತೆ ಎಫ್ ಡಿ ಇಂದ. ಮತ್ತೆ ಗೋಲ್ಡ್ ಅಲ್ಲಿ ಸಹ ಫೈವ್ ತೌಸಂಡ್ ಇನ್ವೆಸ್ಟ್ ಮಾಡ್ತಾನೆ, ಅದು nine percent per annum growth ಆಗಿರುತ್ತೆ. ಸೊ ಅವನ ಇನ್ವೆಸ್ಟ್ಮೆಂಟ್ ಏಯ್ಟೀನ್ ಲ್ಯಾಕ್ ಆಗಿರುತ್ತೆ ತರ್ಟಿ ಇಯರ್ಸ್ಗೆ. ಸೊ ನೈಂಟಿ ಟೂ ಲ್ಯಾಕ್ ತೆಗ್ದಿರ್ತಾನೆ. ಸೊ ಎರಡು ಸೇರಿಸಿದ್ರೆ ಎಫ್ ಡಿನು ಮತ್ತೆ ಗೋಲ್ಡ್ದು ಎರಡು ಆಡ್ ಮಾಡಿದ್ರೆ ಒನ್ ಪಾಯಿಂಟ್ ಫೈವ್ ಫೋರ್ ಕ್ರೋರ್ನ ಆ ರಿಟರ್ನ್ ತೆಗ್ದಿರ್ತಾನೆ, ವೆಲ್ತ್ ಕ್ರಿಯೇಟ್ ಮಾಡಿರ್ತಾನೆ Ram. So good, one crore achieve ಮಾಡಿದ್ದಾನೆ ರಾಮ್. ನಿಮ್ಗೆ ಒಂದು ಗೊತ್ತಿರಬೇಕು, ಇನ್ಫ್ಲೇಷನ್ ನಾವು ಮೈನಸ್ ಮಾಡಬೇಕು ಅಂದ್ರೆ ನಮ್ಮ ಇಂಡಿಯಾ ಇನ್ಫ್ಲೇಷನ್ ಬಂದು ಸೆವೆನ್ ಪರ್ಸೆಂಟ್ ಇದೆ. ಸೊ ನೀವು one point five four crore super ಅನ್ಕೊಂತೀರ ಇವಾಗ, but after thirty year one point five crore ಎಷ್ಟಾಗಿರುತ್ತೆ ಅಂತ ಹೇಳಿದ್ರೆ ನೀವು ಫೋರ್ಟಿ ಲ್ಯಾಕ್ ಆಗಿರುತ್ತೆ. ಸೊ ಎಲ್ಲಿ ವೆಲ್ತ್ ಕ್ರಿಯೇಟ್ ಮಾಡ್ತಾ ಇದೀವಿ ಇಲ್ವಲ್ಲ? ಸೊ ಏನ್ ನಾವ್ ಏನ್ ಮಾಡ್ತಾ ಇದ್ದಾನೆ ರಾಮ್ ಅಂತ ಹೇಳಿದ್ರೆ ಅವನ್ ದುಡ್ಡನ್ನ ಜಸ್ಟ್ ಪ್ರೊಟೆಕ್ಟ್ ಮಾಡ್ತಾ ಇದ್ದಾನೆ ವ್ಯಾಲ್ಯೂನ ಅಷ್ಟೇ. ಯಾಕಂತ ಹೇಳಿದ್ರೆ ಇನ್ಫ್ಲೇಷನ್ಗೆ ಅಡ್ಜಸ್ಟ್ ಆಗ್ಬಿಟ್ಟಿರುತ್ತೆ ಆಫ್ಟರ್ ತರ್ಟಿ ಇಯರ್. ಸೊ ಇವಾಗ ರಾಕಿ ನೋಡೋಣ. ರಾಕಿ ಬಂದು ಬಾಂಡ್ ಅಲ್ಲಿ ಮತ್ತೆ ಈಕ್ವಿಟಿ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ತಾನೆ. ಸೊ ಬಾಂಡ್ ಅಲ್ಲಿ ಅಂದ್ರೆ eight point five percent interest ಬರುತ್ತೆ ಪರ್ ಆನಮ್ಗೆ. ಸೊ ರಾಕಿದು ಬಾಂಡ್ ಅಲ್ಲಿ ಏಯ್ಟಿ ತ್ರೀ ಲ್ಯಾಕ್ ರಿಟರ್ನ್ ಬರುತ್ತೆ. ಮತ್ತೆ ಈಕ್ವಿಟಿ ಮ್ಯೂಚುವಲ್ ಫಂಡ್ ಅಲ್ಲಿ twelve point five percent per annum return ಬಂದ್ರೆ so one point nine seven ಕ್ರೋರ್ನ ಈಕ್ವಿಟಿಯಿಂದ return ಬಂದಿರುತ್ತೆ ರಾಕಿಗೆ. ಸೊ ಎರಡು ಆಡ್ ಮಾಡಿದ್ರೆ ಟೂ ಪಾಯಿಂಟ್ ಏಟ್ ಕ್ರೋರ್ನ ರಾಕಿ ವೆಲ್ತ್ ಕ್ರಿಯೇಟ್ ಮಾಡಿರ್ತಾನೆ. It's not a bad. ಇವಾಗ ರಾಜೇಶ್ ನೋಡೋಣ. ಸೊ ರಾಜೇಶ್ ಹಂಡ್ರೆಡ್ ಪರ್ಸೆಂಟ್ ಈಕ್ವಿಟಿಯಲ್ಲಿ ಇನ್ವೆಸ್ಟ್ ಮಾಡ್ತಾನೆ. ಅಂದ್ರೆ ಅವನಿಗೆ ಅಸೆಟ್ ಅಲೋಕೇಶನ್ ಇಂಪಾರ್ಟೆನ್ಸ್ ಗೊತ್ತಿರುತ್ತೆ, ಮತ್ತೆ ಅವನಿಗೆ ಎಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಜಾಸ್ತಿ ಲಾಭ ಬರುತ್ತೆ ಅಂತ ಗೊತ್ತಿರುತ್ತೆ, ಇನ್ನೋದ ಫೈನಾನ್ಷಿಯಲ್ ನಾಲೆಜ್ ಇರುತ್ತೆ. ಸೊ ಅದರಿಂದ ಇವನ ಟೆನ್ ತೌಸಂಡ್ ಸೇವಿಂಗ್ಸ್ನ ಅವ್ನು ಫಸ್ಟ್ ಫೈವ್ ತೌಸಂಡ್ನ ಇಂಡೆಕ್ಸ್ ಮ್ಯೂಚುವಲ್ ಫಂಡ್ ಅಲ್ಲಿ fourteen percent per annum growth ಆಗಿರುತ್ತೆ. ಸೊ ಅದರಿಂದ ಇಂಡೆಕ್ಸ್ ಮ್ಯೂಚುವಲ್ ಫಂಡ್ ಇಂದ ಅವನು two crore seventy seven lakh ಅವ್ನು ರಿಟರ್ನ್ ತೆಗ್ದಿರ್ತಾನೆ.
ಮತ್ತೆ ಇವನು ಇಂಡಿವಿಜುವಲ್ ಸ್ಟಾಕ್ಸ್ ಅಲ್ಲಿ ಪಿಕ್ ಮಾಡಿ ಹಾಕ್ತಾನಲ್ಲ, ಆ ಫೈವ್ ತೌಸಂಡ್ ಇನ್ವೆಸ್ಟ್ ಮಾಡ್ತಾ ಇರ್ತಾನೆ ಇಂಡಿವಿಜುವಲ್ ಸ್ಟಾಕ್ಸ್ ಅಲ್ಲಿ, ಅದರಿಂದ ಏಯ್ಟೀನ್ ಪರ್ಸೆಂಟ್ ಪರ್ ನಮಗೆ ಗ್ರೋತ್ ಆಗ್ತಾ ಇರುತ್ತೆ. ಅದರಿಂದ seven crore sixteen lakh return ಬಂದಿರುತ್ತೆ. ಸೊ ಎರಡು ಸೇರಿಸಿದ್ರೆ nine crore ninety three lakhs ಅವನ ರಾಜೇಶ್ನ ವೆಲ್ತ್ ಕ್ರಿಯೇಟ್ ಮಾಡಿರ್ತಾನೆ. ಈ ಮೂರು ಜನದ್ದು ಒಂದೇ ವಯಸ್ಸಾಗಿರುತ್ತೆ, ಇಪ್ಪತ್ಮೂರು ವರ್ಷ. ಸೊ ಈ ಮೂರು ಜನ ಸೇಮ್ ಅಮೌಂಟ್ ಇನ್ವೆಸ್ಟ್ ಮಾಡ್ತಾರೆ, ಸೇಮ್ ಮೂವತ್ತು ವರ್ಷಕ್ಕೆ ಇನ್ವೆಸ್ಟ್ ಮಾಡ್ತಾರೆ. ಬಟ್ ರಾಜೇಶ್ ಮಾತ್ರ ಹೆಂಗೆ ಎಷ್ಟು ವೆಲ್ತ್ ಕ್ರಿಯೇಟ್ ಮಾಡ್ದ ಅಂತ ಹೇಳಿದ್ರೆ ಅವನ ಹತ್ರ ಫೈನಾನ್ಷಿಯಲ್ ನಾಲೆಜ್ ಇತ್ತು. ಸೊ ನೀವು ಫಸ್ಟ್ ಬಿಫೋರ್ ಇನ್ವೆಸ್ಟಿಂಗ್ ನೀವು ಫೈನಾನ್ಸ್ ನಾಲೆಜ್ನ ತಿಳ್ಕೊಳ್ಳಿ, ಮತ್ತೆ ಇನ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಫೈನಾನ್ಷಿಯಲ್ ಅಡ್ವೈಸರ್ನ ಮೀಟ್ ಆಗಿ ಅವ್ರ ಹತ್ರ ಅಡ್ವೈಸ್ ಕೇಳ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಾವು ಇನ್ವೆಸ್ಟ್ ಮಾಡಿ ಲಾಸ್ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಮನಿ ವೇಸ್ಟ್ ಮಾಡ್ಕೊಳೋದಕ್ಕಿಂತ ಮುಂಚೆ ಫೈನಾನ್ಸ್ ಎಕ್ಸ್ಪರ್ಟ್ ಆಗಿರ್ತಾರಲ್ಲ ಅವ್ರ ಹತ್ರ ಹೋಗಿ ಅಡ್ವೈಸ್ ತಗೊಂಡ್ರೆ ಸ್ವಲ್ಪ ಖರ್ಚಾದ್ರೂ ಪರವಾಗಿಲ್ಲ, ಅಡ್ವೈಸ್ ತಗೊಂಡು ಇನ್ವೆಸ್ಟ್ ಮಾಡ್ಕೊಂಡ್ರೆ ನಮ್ಗೆ ಟೈಮು ಸೇವ್ ಆಯ್ತು, ನಮ್ ದುಡ್ಡು ಸೇವ್ ಆಗುತ್ತೆ. ಮತ್ತೆ ಅಷ್ಟು ಮಾತ್ರ ಅಲ್ಲ, ಫೈನಾನ್ಷಿಯಲ್ ನಾಲೆಜ್ ಇದ್ರೆ ಮಾತ್ರ ಸಾಕಾಗೋದಿಲ್ಲ, ನಿಮಗೆ ಪೇಷನ್ಸ್ ಇರಬೇಕು. ಮೂವತ್ತು ವರ್ಷ ಕಾಯುವ ಪೇಷನ್ಸ್ ಇದ್ರೆ ಮಾತ್ರ ಈ ವೆಲ್ತ್ ಕ್ರಿಯೇಟ್ ಮಾಡೋದು ಸಾಧ್ಯ. ಸೊ ನೀವು ಎಷ್ಟು ಯಂಗ್ ಏಜ್ ಅಲ್ಲಿ ಇನ್ವೆಸ್ಟ್ಮೆಂಟ್ ನ ಸ್ಟಾರ್ಟ್ ಮಾಡ್ತಿರೋ, ಎಷ್ಟು ಬೇಗ ಸೇವಿಂಗ್ ಮಾಡಿ ಇನ್ವೆಸ್ಟ್ ಮಾಡ್ತಿರೋ, ಯಂಗ್ ಏಜ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿರೋ ಅಷ್ಟು ಬೇಗ ನೀವು ವೆಲ್ತ್ ಕ್ರಿಯೇಟ್ ಮಾಡ್ಬೋದು. ಮತ್ತೆ ನೀವು ಒಂದ್ಸತಿ ವೆಲ್ತ್ ಜಾಸ್ತಿ ಕ್ರಿಯೇಟ್ ಮಾಡಾದ್ಮೇಲೆ ನಿಮ್ಮ ಹಾಬೀಸ್ನ ನಿಮ್ಗೆ ಏನು ಇಂಟ್ರೆಸ್ಟ್ ಇದೆಯೋ ಅದು ಮಾಡ್ಬೋದು. ಮತ್ತೆ ನೀವು ಟೈಮ್ನ ಪರ್ಚೇಸ್ ಮಾಡ್ಬೋದು, ನೀವು ಎಲ್ಲಿ ಬೇಕೋ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು, ಏನು ಬೇಕೋ ಅದು ಮಾಡ್ಬೋದು ಒನ್ಸ್ ನೀವು ವೆಲ್ತ್ ಕ್ರಿಯೇಟ್ ಮಾಡಾದ್ಮೇಲೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಇನ್ಫಾರ್ಮೇಷನ್ನು. ಸೊ ಇನ್ಫಾರ್ಮೇಷನ್ ಇಂಟ್ರೆಸ್ಟಿಂಗ್ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಮತ್ತೆ ನಿಮ್ಗೆ ಏನಾದರೂ ಡೌಟ್ಸ್, ಕ್ವಶನ್ಸ್ ಏನಾದರೂ ಇದ್ರೆ ಕಮೆಂಟಲ್ಲಿ ಹಾಕಿ, ಆನ್ಸರ್ ಮಾಡ್ತೀನಿ. Bye, take care.